ಕ್ರಿಸ್ತನಲ್ಲಿ ಪ್ರಿಯರಾದ ಸಹೋದರ ಸಹೋದರಿಯರೇ, ಇಂದಿನ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಡಿಸೆಂಬರ್ ತಿಂಗಳು ಯೇಸು ಕ್ರಿಸ್ತನ ಜನನದ ಹಬ್ಬದ ಕೊಂಡಾಟ, ಹೊಸ ಬಟ್ಟೆಗಳು, ವಿಶೇಷ ಆರಾಧನೆಗಳು, ಬಡವರಿಗೆ ಸಹಾಯ ಮಾಡುವಂಥದ್ದು ಅಲ್ವಾ, ಫಲಹಾರಗಳನ್ನು ಮಾಡುವಂಥದ್ದು, ಬಿರಿಯಾನಿಯನ್ನು ಮಾಡಲು ಪ್ಲ್ಯಾನ್ ಮಾಡೋದು, ಊರುಗಳಿಗೆ ಹೋಗೋದಕ್ಕೆ ಸಿದ್ಧತೆ ಮಾಡಿಕೊಳ್ಳೋದು ಅಲ್ವಾ, ಹೊಸ ವರ್ಷಕ್ಕೆ ಸಿದ್ಧತೆಯಾಗುವುದು. ಈ ತಿಂಗಳು ಪೂರ್ತಿ ಅದ್ಭುತ ರೀ. ಆಮೇಲೆ ಇಡೀ ಜಗತ್ತಿನ ಎಲ್ಲ ಜಾಗಗಳಲ್ಲಿ ನೋಡಬೇಕಾದ್ರೆ ಅದ್ಭುತ. ನಮಗೆ ಈ ಕ್ರಿಸ್ತನ ಜನನ ಇವತ್ತು ಕೊಡುವಂಥ ನಿರೀಕ್ಷೆಯ ವಾಕ್ಯ ಏನಂತ ನೋಡಬೇಕಾದ್ರೆ, ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ ಅದರ 14ನೇ ವಾಕ್ಯ. The book of gospel of Luke chapter 2 verse 14. ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ. ಆಮೇಲೆ ಇಲ್ಲಿ ಒಂದು ಪದ ಅದ್ಭುತವಾಗಿದೆ, ಭೂಲೋಕದಲ್ಲಿ ಮನುಷ್ಯರ ಒಳಗೆ ಸಮಾಧಾನ. ಸಮಾಧಾನ ಇಲ್ಲ ಅಂತ ನೀವು ಕಷ್ಟಪಡ್ತಿದ್ದೀರಾ? ಹಣ ಇದೆ, ಸಮಾಧಾನ ಇಲ್ಲ. ಮನೆ ಇದೆ, ಸಮಾಧಾನ ಇಲ್ಲ. ಬ್ಯಾಂಕಲ್ಲಿ ಕೋಟಿಗಟ್ಟಲೆ ಅಲ್ವಾ ರೊಕ್ಕವಿದೆ, ಸಮಾಧಾನ ಇಲ್ಲ. ಕಾರುಗಳು ಒಂದಲ್ಲ ಹತ್ತಿದೆ, ಸಮಾಧಾನ ಇಲ್ಲ. ಹೆಸರು, ಹೆಮ್ಮೆ, ಹೊಗಳಿಕೆ ಎಲ್ಲವೂ ಇದೆ, ಸಮಾಧಾನ ಇಲ್ಲ. ಆರೋಗ್ಯ ಇದೆ, ಸಮಾಧಾನ ಇಲ್ಲ. ಸಮಾಧಾನಕ್ಕಾಗಿ ಇವತ್ತು ಮನುಷ್ಯನು ಏನೇನೋ ಮಾಡ್ತಿದ್ದಾನೆ. ಧ್ಯಾನ ಮಾಡ್ತಿದ್ದಾನೆ, ಕೌನ್ಸಿಲಿಂಗ್ ಹೋಗ್ತಿದ್ದಾನೆ, ಅವ್ರು ಹೇಳೋದು ಇವ್ರು ಹೇಳೋದನ್ನು ಮಾಡ್ತಿದ್ದಾನೆ, ಫೇಸ್ಬುಕ್ಕಲ್ಲಿ ಬರೋದನ್ನು ಮಾಡ್ತಾನೆ, ಯೂಟ್ಯೂಬಲ್ಲಿ ಯಾರಾದರೂ ಹೇಳಿದ್ರೆ ಅದನ್ನು ಮಾಡ್ತಾನೆ. ಹೇಗಾದರೂ ಸಮಾಧಾನ ಸಿಗತ್ತಾ? ಕೆಲವರು ತಪ್ಪಾದ ಮಾರ್ಗಕ್ಕೆ ಹೋಗ್ತಾರೆ, ಕುಡಿಯೋದು ಅಲ್ವಾ. ಯಾಕೆ ಅಟ್ಲೀಸ್ಟ್ ನಾನು ಕುಡಿದು ಆ ಮೊಬ್ಬಿನಲ್ಲಿ ಒಂದು 5 ತಾಸು ನಾನು ಸಮಾಧಾನವಾಗಿರ್ತೇನೆ. ಕೆಲವರು ಮಾದಕ ವಸ್ತುಗಳನ್ನು ಸೇವಿಸೋದು, ಕೆಲವರು ನಿದ್ರೆ ಮಾತ್ರೆಗಳನ್ನು ನುಂಗೋದು, ನಾನಾ ರೀತಿಯಾದಂಥ ಕಾರ್ಯಗಳು. ಆದರೆ ಯೇಸು ಕ್ರಿಸ್ತನ ಜನನವು ನಮಗೆ ಕೊಡುವಂಥ ನಿರೀಕ್ಷೆ ಇದೇನು ಮಾಡೋದು ಬೇಕಾಗಿಲ್ಲ. ಯೇಸುವನ್ನು ನಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಂಡ್ರೆ ನಮಗೆ ದೇವರು ಕೊಡುವಂಥ ಸಮಾಧಾನ ಅದು ಈ ಲೋಕವು ಕೊಡುವಂಥ ರೀತಿಯಲ್ಲಿ ಇಲ್ಲವೇ ಇಲ್ಲ. ಅದು ನೀನು ಕಾಸು ಕೊಟ್ಟು ಕೊಂಡುಕೊಳ್ಳುವಂಥ ಸಮಾಧಾನ ಅಲ್ಲ, ಉಚಿತ. ನೀನು ನಿನ್ನ ಶರೀರವನ್ನು ಕಷ್ಟಪಡಿಸಿಕೊಂಡು ಹೊಂದಿಕೊಳ್ಳುವಂಥ ಸಮಾಧಾನ ಅಲ್ಲ, ಯೇಸುವಿನ ಆಶೀರ್ವಾದ. ಇವತ್ತು ನೋಡ್ರಿ, ಆಶೀರ್ವಾದ ಅಂತ ಹೇಳಿದ ತಕ್ಷಣ ಎಲ್ಲರೂ ರೊಕ್ಕ ಅಲ್ವ, ಹಣ, ಗೋಲ್ಡು, ಕಾರು, ಮನೆ ಇದನ್ನೇ ಯೋಚನೆ ಮಾಡ್ತಾರೆ. ಅದಲ್ಲ ರೀ, ಅದೆಲ್ಲ ಇಟ್ಕೊಳ್ಳಿರೋರು ಸಮಾಧಾನ ಇಲ್ಲದೆ ಎಲ್ಲೆಲ್ಲೋ ತಿರುಗಾಡ್ತಿದ್ದಾರೆ ರೀ. ಅದೇ ನಿಜ.
ಆಶೀರ್ವಾದಗಳಲ್ಲಿ ಮುಖ್ಯವಾದದ್ದು ಸಮಾಧಾನ. ಆಮೇನ್. ನೀನು ಕಾಸ್ಟ್ಲಿ ಆದಂಥ ಬೆಡ್ಡಲ್ಲಿ ಮಲಗಿ ಸಮಾಧಾನ ಇಲ್ಲದೆ ನಿದ್ದೆ ಬಂದಿಲ್ಲ ಅಂದರೆ ಏನು ಮಾಡ್ತೀಯ? ಚಾಪೆಯಲ್ಲಿ ಗುಡಿಸ್ಲಲ್ಲಿ ಕೆಲಸ ಮಾಡಿ ಬಂದು ನಿದ್ದೆ ಮಾಡ್ತಾನಲ್ಲ, ಅವನೇ ಸಮಾಧಾನದಿಂದ ನಿದ್ದೆ ಮಾಡ್ತಾನೆ. ಆಮೇನ್. ಸೊ ಆದ್ದರಿಂದ ಇವತ್ತು ದೇವರು ನಮಗೆ ಏನು ನಿರೀಕ್ಷೆ ಕೊಡ್ತಿದ್ದಾನೆ? ನಾನು ನಿನಗೆ ಸಮಾಧಾನವನ್ನು ಕೊಡ್ತೇನೆ, ನಾನು ನನ್ನ ಶಾಂತಿಯನ್ನು ನಿಮಗೆ ಕೊಡ್ತೇನೆ, ನನ್ನ ಸಮಾಧಾನ, ನನ್ನ ನೆಮ್ಮದಿಯನ್ನು ನಾನು ನಿಮಗೆ ಕೊಡ್ತೇನೆ. ನೆಮ್ಮದಿ, ಸಮಾಧಾನ, ಶಾಂತಿಯನ್ನು ಹುಡುಕಿ ಎಲ್ಲೆಲ್ಲೋ ಹೋಗ್ತಿದ್ದೀಯಾ, ಆದರೆ ಯೇಸು ಸ್ವಾಮಿ ಹೇಳ್ತಿದ್ದಾನೆ, ನಾನು ನಿನಗೆ ಕೊಡ್ತೇನೆ. ಏನು ಮಾಡಬೇಕು ಸ್ವಾಮಿ? ನನ್ನ ಬಳಿಗೆ ಬಾ, ನನ್ನನ್ನು ಬೇಡು, ನನ್ನನ್ನು ಸ್ವೀಕಾರ ಮಾಡ್ಕೋ. ನಾನು ನೀನು ಹುಡುಕುವಂಥ ಸಮಾಧಾನ, ನೀನು ಅರ್ಥ ಮಾಡಿಕೊಳ್ಳದ ದೈವಿಕ ನಿನಗೆ ಸಂತೋಷ, ಸಮಾಧಾನ ಸಿಗುವಂತೆ ಯೇಸು ನಿಮ್ಮನ್ನು ಆಶೀರ್ವದಿಸ್ತಾನೆ. ಆಮೇನ್. The peace of God that surpasses all understanding will fill your heart and mind. ದೇವರ ಸಮಾಧಾನ ನಮ್ಮ ಬುದ್ಧಿಯನ್ನು, ನಮ್ಮ ಬುದ್ಧಿಗೆ ಮಿಗಿಲಾದಂತು ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು ತುಂಬಿಸುತ್ತದೆ. ಸಮಾಧಾನ ಇಲ್ಲ ಅಂತ ಕಷ್ಟಪಡ್ತಿದ್ದೀರಾ? ಇವತ್ತಿನ ನಿರೀಕ್ಷೆಯ ವಾಕ್ಯ, ಯೇಸು ನಿಮಗೆ ಆ ಸಮಾಧಾನವನ್ನು ಕೊಡ್ತಾನೆ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಯೇಸಪ್ಪ, ಯಾರೆಲ್ಲ ಈ ಕಾರ್ಯಕ್ರಮ ನೋಡ್ತಿದ್ದಾರೋ, ಸಮಾಧಾನ ಇಲ್ಲದೆ ಕಷ್ಟಪಡ್ತಿದ್ದಾರೋ, ನೀನು ಕೊಡುವಂಥ ವಾಗ್ದಾನದ ಮೇರೆಗೆ ನಿನ್ನ ಸಮಾಧಾನವನ್ನು ಇವರಿಗೆ ಕೊಡು ಸ್ವಾಮಿ. ಸಮಾಧಾನ ಕೆಡಿಸುವುದಕ್ಕೆ ಏನೇ ಕಾರಣವಾಗಿದ್ದರೂ ಅದೆಲ್ಲವನ್ನು ನೀಗಿಸು, ನಿನ್ನ ದೈವಿಕ ಸಮಾಧಾನದಿಂದ ತುಂಬಿಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಸಮಾಧಾನದ ಪ್ರಭು ಯೇಸು ಕ್ರಿಸ್ತನು ನಿಮ್ಮ ಸಂಗಡ ಇರುವಾಗ, ನಿಮ್ಮೊಳಗೆ ಇರುವಾಗ ಎಂದೆಂದೂ ಸಮಾಧಾನ. God bless you. Have a blessed day. Amen.